ರಾಜ್ಯಪಾಲರು ಪ್ರಜಾಪ್ರಭುತ್ವದ ಆಶಯವನ್ನು ಭಗ್ನಗೊಳಿಸಿ ಸಂವಿಧಾನ ವಿರೋಧಿಗಳಂತೆ ನಡೆದುಕೊಂಡಿದ್ದಾರೆ ಎಂದು ಎದ್ದೇಳು ಕರ್ನಾಟಕ ಆಕ್ರೋಶ ವ್ಯಕ್ತಪಡಿಸಿದೆ. ರಾಜ್ಯ ಸರ್ಕಾರ ಜನಪರ ದಿಕ್ಕಿನಲ್ಲಿ ಸಾಗುವಂತೆ ನೋಡಿಕೊಳ್ಳುವುದು ವಿರೋಧ ಪಕ್ಷಗಳ ಜವಾಬ್ದಾರಿ. ಜನರ ಪರವಾದ ಆಡಳಿತ ನೀಡುವಂತೆ, ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಗಳನ್ನು ಈಡೇರಿಸುವಂತೆ ಆಳುವ ಪಕ್ಷದ ಮೇಲೆ ವಿರೋಧ ಪಕ್ಷ ಒತ್ತಡ ಹಾಕಿದರೆ ಅದು ರಚನಾತ್ಮಕ ಕೆಲಸವಾಗುತ್ತದೆ. ಆದರೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಕಳೆದ ಹದಿನೈದು ತಿಂಗಳುಗಳಲ್ಲಿ ಜನರ ಬದುಕಿನ ಒಂದೇ ಒಂದು ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ವಿಧಾನಸಭೆಯಲ್ಲಿ ಗಟ್ಟಿ ಧ್ವನಿ ಎತ್ತಿಲ್ಲ ಅಥವಾ ಬೀದಿಗಿಳಿದು ಹೋರಾಟ ನಡೆಸಿಲ್ಲ. ಅದು ಮಾಡುತ್ತಿರುವ ಏಕೈಕ ಕೆಲಸವೆಂದರೆ ಜನರು ಆಯ್ಕೆ ಮಾಡಿರುವ ಸಾಂವಿಧಾನಿಕ ಸರ್ಕಾರವನ್ನು ಬುಡಮೇಲು ಮಾಡಲು ಯತ್ನಿಸುವುದು. ಇದು ರಾಜ್ಯದ್ರೋಹಿ ಹಾಗೂ ಜನವಿರೋಧಿ ಕೆಲಸವಾಗಿದೆ ಎಂದು ಎದ್ದೇಳು ಕರ್ನಾಟಕ ಆರೋಪಿಸಿದೆ.
ಈ ರಾಜ್ಯದಲ್ಲಿ ಏನು ಸರ್ಕಾರಗಳು ಆಳ್ತಾ ಇದ್ದಾವೆ ಅವು ದಾರಿ ತಪ್ಪಿದ್ದಾವೆ, ಯಾವುದು ಕೂಡ ನ್ಯಾಯವಾದ ರೀತಿಯಲ್ಲಿ ನಡೀತಾ ಇಲ್ಲ. ಇದು ಬಹಳ ನಿಚ್ಚಳವಾಗಿ ಕಾಣ್ತಿರುವಂಥ ದೃಶ್ಯ. ಅದರ ನಡುವೆ ಹೇಗೋ ಒಂದು ಆಯ್ಕೆಯಾಗಿ ಬಂದಂಥ ಸರ್ಕಾರ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಅದನ್ನ ಸಾರ್ವಜನಿಕರು ಮತ್ತು ವಿರೋಧ ಪಕ್ಷಗಳು ತಿದ್ದುಕೊಳ್ಳೋದಕ್ಕೆ ಹೇಳಬೇಕೇ ಹೊರತು, ನೀವು ಈ ರೀತಿ ಮಾಡ್ತಾ ಇದ್ದೀರಾ ಇದು ಸರಿಯಲ್ಲ ಅಂತ ಹೇಳಬೇಕೇ ಹೊರತು, ಅದನ್ನ ಬೀಳಿಸಿ ಅದನ್ನ ಇಪ್ಪತ್ನಾಲ್ಕು ಗಂಟೆ ಅದರ ಬಗ್ಗೆನೇ ಕಾಳಗ ಯುದ್ಧ ಮಾಡಿ ಈ ಇಡೀ ರಾಜ್ಯವನ್ನ ರಣರಂಗ ಮಾಡೋದಿದೆಯಲ್ಲ, ಅವ್ರು ಏನ್ ಕೆಲಸನೂ ಮಾಡೋದಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಅವ್ರನ್ನ ಹಿಂಸೆ ಕೊಡೋದಿದೆಯಲ್ಲ, ಈ ನೀಚತನವನ್ನ, ಈ ಬಿಜೆಪಿಯ ನೀಚತನವನ್ನ ನಾವು ಖಂಡಿಸ್ತೀವಿ. ಎಲ್ ಯಾವ ಸರ್ಕಾರ ಬಂದರೂ ಕೂಡ ತಪ್ಪುಗಳು ಮಾಡ್ತಿರ್ತಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಅಲ್ಪ ಸ್ವಲ್ಪ ಮಟ್ಟಿಗೆ ತಪ್ಪುಗಳಾಗಿರ್ಬಹುದು. ಈಗ ಸಿದ್ದರಾಮಯ್ಯನವರು ಅವ್ರ ಪತ್ನಿ ತಗೊಂಡಿದ್ದಾರೆ ಜಮೀನು ಅಥವಾ ನಿವೇಶನ ಅನ್ನೋದಿದೆಯಲ್ಲ, ಅದು ತನಿಖೆ ಆಗ್ಲಿ. ತನಿಖೆ ಆದ್ಮೇಲೆ ಸಿದ್ದರಾಮಯ್ಯನೇ ಕೊಟ್ಟಿದ್ದಾರೆ, ಅವರೇ ಬರೆದು ಬಿಟ್ಟಿದ್ರು, ಅವರೇ ಕೊಟ್ಬಿಟ್ರು ಅಂದ್ರೆ ಆ ಮಾತು ಬೇರೆ. ಯಾಕೆ ಇಷ್ಟೊಂದು ನೀವು ರಂಪ ಮಾಡ್ತಾ ಇದ್ದೀರಾ? ನೋಡಿ, ಪ್ರತಿಯೊಬ್ಬ ರೈತನೂ ಇಲ್ಲಿ ವಿಧಾನಸೌಧಕ್ಕೆ ಬರ್ತಾ ಇದ್ದಾನೆ, ಪ್ರತಿಯೊಬ್ಬ ವಿದ್ಯಾರ್ಥಿ, ಈ ಕಾರ್ಮಿಕರು, ಎಲ್ಲ ಜನ, ಎಲ್ಲಾ ರೀತಿ ಎಲ್ಲಾ ವರ್ಗದ ಜನಗಳು ಕೂಡ ಇವತ್ತು ತಮ್ಮ ಕೆಲಸಕ್ಕೋಸ್ಕರ ಅಷ್ಟು ಅಲ್ದಾಡ್ತಾ ಇದ್ದಾರೆ. ಯಾವಾಗ ನೋಡಿದ್ರು ಆತಂಕ ಆತಂಕ ಅವ್ರಿಗೆ. ಈಗ ಈಗ ಬಂದ್ರ ಇವತ್ತೇನೋ ಒಂದ್ ಕೆಲಸ ಅವ್ರದ್ದು ಇರತ್ತೆ ಬಹಳ ಮುಖ್ಯವಾದದ್ದು, ಆದ್ರೆ ಇಲ್ಲ ರೀ, ಸರ್ಕಾರದಲ್ಲಿ ಏನೋ ಒಂದ್ ಸ್ವಲ್ಪ ಗಲಾಟೆ ಇದೆ, ಆ ಪಾರ್ಟಿಯವ್ರು ಹಾಗೆ ಮಾಡಿದ್ದಾರೆ ಹೀಗ್ ಮಾಡಿದ್ದಾರೆ ಅಂತ ಹೇಳಿ ಅವರು ವಾಪಸ್ ಹೋಗ್ತಾರೆ. ಹೀಗೆ ಎಲ್ಲಾ ಕರ್ನಾಟಕದ ಎಲ್ಲಾ ಈ ಒಂದು ಯಂತ್ರ ತರ ಇದು ಸರ್ಕಾರ, ಈ ಯಂತ್ರನೇ ಸ್ಥಗಿತಗೊಳ್ಳೋ ರೀತಿಯಲ್ಲಿ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಲ್ಲ ಬಿಜೆಪಿಯವರೇ, ನಿಮ್ಗೆ ಏನು ಬಂದಿದೆ? ನಿಮ್ಗೆ ಐದು ವರ್ಷ ಯಾಕೆ ನೀವು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು? ಇದು ನಮ್ಮ ಸವಾಲು. ವಿರೋಧ ಪಕ್ಷ ಅಂದ್ಕೂಡ್ಲೆ ಅದನ್ನ ಈ ಆಡಳಿತ ಪಕ್ಷವನ್ನ ಕೆಡವಾಕ್ಬೇಕು, ಅದ್ರ ಮೇಲೆ ಸುಮ್ ಸುಮ್ಮನೆ ಸುಖ ಸುಮ್ಮನೆ ಇಲ್ಲದೂರೆಲ್ಲ ಹೇಳಿ ಹೇಳಿ ಅಶಾಂತಿಯನ್ನ ಮೂಡಿಸ್ಬೇಕು ಅನ್ನುವಂಥ ನೀತಿ ಯಾವ ಸರ್ಕಾರಕ್ಕೂ ಸರಿಯಲ್ಲ. ಅದು ಕಾಂಗ್ರೆಸ್ ಮಾಡಿದ್ರು ತಪ್ಪು, ಅದು ಬಿಜೆಪಿ ಮಾಡಿದ್ರು ತಪ್ಪು. ಇವತ್ತು ನಡೀತಾ ಇರೋದು ಏನಪ್ಪಾ ಅಂದ್ರೆ, ಯಾವ್ದಾದ್ರೂ ಒಂದು ಆಡಳಿತ ಪಕ್ಷ ಬಂದ ಕೂಡಲೇ ಅದ್ರ ಕಾಲು ಎಳೆದು ಜನಗಳಿಗೆ ತೊಂದರೆ ಆಗತ್ತೆ ಅನ್ನೋದು ಮರೆತು ತೀರಾ ಸಣ್ಣ ಪುಟ್ಟ ಒಂದು ಸಣ್ಣ ಕಡ್ಡಿಲ್ ಹೋಗುವಂಥದ್ದನ್ನ ಗುಡ್ಡ ಮಾಡಿ ಜನಗಳ ಇದು ಶಾಂತಿಯನ್ನ ಕದಡುವಂತ ಕೆಲಸ ಆಗ್ತಾ ಇದೆ. ಆದ್ರಿಂದ ನಾವು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಮುಖ್ಯಮಂತ್ರಿಗಳು ಅವರು ಇರೋದ್ರಲ್ಲಿ ಚೆನ್ನಾಗಿ ವೈ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥವ್ರು, ಅವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಿ. ಏನಾರು ಇದ್ರೆ ನೀವು ಹೇಳಿ, ಜನಗಳ ಮುಂದೆ ತಗೊಂಡೋಗಿ ಈ ತರ ಆಗಿದೆ, ಇದನ್ನ ಸರಿಪಡಿಸ್ಬಹುದಾ ಅಥವಾ ಜೈಲಿಗೆ ಹಾಕ್ಬೇಕಾ ಅನ್ನೋದಾದ್ರೆ ಹಾಕಿ. ಆದ್ರೆ ಈ ರೀತಿಯಾಗಿ ನೀವು ಅಲ್ಲಿಂದ ಯಾವುದೇ ಹಣ ಬರೋದಾದ್ರೆ ಏನ್ ಅನುದಾನ ಕೊಡೋದಿದೆ ಕೇಂದ್ರದ ಅನುದಾನ, ಅದನ್ನ ಕಟ್ ಮಾಡೋದು. ಇಲ್ಲಿ ಏನಾದ್ರೂ ಕೆಲಸ ಆಗೋದಾದ್ರೆ ಅದನ್ನ ಹಿನ್ನಡೆ ಹಾಕಿ ಅವ್ರ ಕಾಲೆಳೆದು ಅವ್ರಿಗೆ ಮತ್ತೆ ಅವ್ರಿಗೆ ಮುಂದೆ ಕೆಲಸ ಮಾಡಕ್ ಆಗ್ಲಾರ್ದಾಗ ಮಾಡೋದು. ಈ ಸರ್ಕಾರ ಕೆಟ್ಟದು ಅನ್ನೋದು ಸುಮ್ ಸುಮ್ಮನೆ ಬಿಂಬಿಸೋ ಸುಳ್ಳು ಹೇಳಿ ಅವ್ರು ಕೊಡ್ತಾ ಇರೋದೇ ತಪ್ಪು. ಅನ್ನ ಅಕ್ಕಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಬಡ ಜನಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅದೇನಾರ ನಿಮ್ಗೆ ಗೊತ್ತಾ? ಶ್ರೀಮಂತರ ರೀತಿಯಲ್ಲೇ ನೀವು ಆಲೋಚನೆ ಮಾಡ್ತೀರಾ. ಬಡವರ ಬಡವರ ಕಷ್ಟವನ್ನ ಒಂದ್ ಸ್ವಲ್ಪ ಒಂದು ಕ್ಷಣ ನೆನೆಸ್ಕೊಳ್ಳಿ ನೀವು. ಎಷ್ಟೋ ಜನ ಅದನ್ನ ಗಂಜಿ ಬೇಯಿಸಿ ಕುಡಿದು ಇವತ್ತು ಬದುಕ್ತಾ ಇದ್ದಾರೆ. ಅವ್ರು ಕೊಡ್ತಾ ಇರೋ ಅನ್ನಭಾಗ್ಯ ಅನ್ನುವಂಥದ್ದು ಯಾವುದೇ ರೀತಿ ದುಂದು ವೆಚ್ಚ ಅಲ್ಲ, ದೇಶ ಹಾಳು ಮಾಡೋದಲ್ಲ. ದೇಶದ ಜನಗಳು ಎಷ್ಟೋ ಜನ ಉಪವಾಸದಿಂದ ಸಾಯುವಂತ ಪರಿಸ್ಥಿತಿಯಲ್ಲಿ ಅನಾಥರಿಗೆ, ಕೈಲಾಗದವರಿಗೆ, ಅವ್ರಿಗೆ ಯಾರು ದಿಕ್ಕಿಲ್ದವರಿಗೆ ಆ ಅಕ್ಕಿ ಮತ್ತು ಆ ಏನು ತಿಂಗ್ಳಿಗೆ ಕೊಡ್ತಾ ಇದ್ದಾರೆ, ಅದು ಬಹಳ ಜನ ಅದರಿಂದ ಜೀವ ಹಿಡಿದಿದ್ದಾರೆ. ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ, ಅದನ್ನೇ ಬದ್ನಾಮಿ ಮಾಡ್ತಾ ತಿರುಗಬೇಡಿ. ಮತ್ತು ಈಗಂತೂ ರಾಜ್ಯಪಾಲರು ರಾಜ್ಯಪಾಲರಾಗೇ ಇರ್ಬೇಕಾಗಿತ್ತು. ಅವರು ಒಂದು ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಕೇಂದ್ರ ಸರ್ಕಾರದ ಏಜೆಂಟ್ ಆಗಿ ತಾವು ಕೆಲಸ ಮಾಡಬಾರ್ದು. ತಾವು ಸ್ವತಂತ್ರವಾಗಿ ಅದನ್ನ ನಿಭಾಯಿಸ್ಬೇಕಾಗ್ತದೆ. ಯಾಕೆಂದ್ರೆ ಆಯ್ಕೆಯಾಗಿ ಬಂದಂತ ಮುಖ್ಯಮಂತ್ರಿಗಳಿಗೆ, ನಾಮಿನೇಟ್ ಆಗಿ ಬಂದಂತ ನೀವು, ನಾಮಕರಣಗೊಂಡಂತ ತಾವು ಈ ರೀತಿ ಕೊಡಬಹುದಾ? ಒಂದ್ಸಾರಿ ತಾವು ಆಲೋಚನೆ ಮಾಡಿದ್ರೆ ಗೊತ್ತಾಗ್ತಾ ಇತ್ತು. ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ತೀವಿ, ತಪ್ಪು ಮಾಡಿದ್ಮೇಲೆ ಆಲೋಚನೆ ಮಾಡೋದಲ್ಲ. ನೀವು ಯಾಕೆ ನಿಲ್ಲಿಸ್ಕೊಂಡ್ರಿ ಆ ಜನಾರ್ದನ ರೆಡ್ಡಿದು? ಆ ಇವರು ಮುಖ್ಯಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಅವ್ರದ್ದು, ಆ ಶಶಿಕಲಾ ಜೊಲ್ಲೆ ಅವ್ರದ್ದು, ಎಲ್ರದ್ದು ತರ್ಬೇಕಾಗಿತ್ತು. ತರ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಾಗಿತ್ತು. ನೀವು ತಂದ್ರೆ ಎಲ್ರಿಗೂ ಒಂದೇ ನ್ಯಾಯ ಕೊಡ್ಬೇಕು. ನಿಮಗೆ ಒಂದೇ ನ್ಯಾಯ ಕೊಡಕ್ ಆಗಿಲ್ಲ, ಆದ್ರಿಂದ ನಾವು ನಿಮ್ಮನ್ನ ಖಂಡಿಸ್ತೇವೆ. ನಮ್ಮನ್ನ ಏನ್ ಮಾಡ್ತೀರಿ ನೀವು? ಜೈಲಿಗೆ ಹಾಕಿಸ್ತೀರಾ? ನಾವಂತೂ ಹೋರಾಡ್ತೀವಿ. ಯಾಕೆಂದ್ರೆ ನೀವು ತಪ್ಪು ಮಾಡ್ತಾ ಇದ್ದೀರಾ. ನೀವು ಒಂದು ಆಡಳಿತದಲ್ಲಿರುವಂತಹ ಒಂದು ಪಕ್ಷವನ್ನ ಸುಮ್ ಸುಮ್ಮನೆ ಅಸ್ಥಿರಗೊಳಿಸ್ತಾ ಇದ್ದೀರಾ. ಯಾವ ಮನುಷ್ಯನೇ ಆಗ್ಲಿ ಆಯ್ಕೆಯಾಗಿ ಬಂದಂತ ಸರ್ಕಾರವನ್ನ ಅಲುಗಾಡಿಸಿದ್ದೆ ಆದ್ರೆ ದೊಡ್ಡ ಅದೇ ರಾಷ್ಟ್ರದ್ರೋಹ, ಅದೇ ದೇಶದ್ರೋಹ, ನಾಡದ್ರೋಹ ಅಂತ. ನಾಡದ್ರೋಹವನ್ನ ಯಾರು ಮಾಡಿದ್ರು ತಪ್ಪೇ. ಅದು ಒಬ್ಬ ಜನಸಾಮಾನ್ಯ ಮಾಡಿದ್ರು ತಪ್ಪೆ, ದೊಡ್ಡವ್ರು ಮಾಡಿದ್ರು ತಪ್ಪೆ. ಆದ್ರಿಂದ ನಿಮ್ಮ ತಪ್ಪನ್ನ ತಿದ್ದುಕೋಬೇಕು. ಇನ್ನಾದ್ರೂ ಶಾಂತಿಯಿಂದ ಮುಂದೆ ಅವರ ಮುಂದಿನ ಅವಧಿ ಏನಿದೆ ಆ ಕೆಲಸ ಮಾಡೋದಕ್ಕೆ ಬಿಡಿ. ಜನ ಆಯ್ಕೆ ಮಾಡಿರೋದು ಈ ತಮಾಷೆ ನೋಡಕ್ಕಲ್ಲ, ನಿಮ್ ರಣರಂಗ ನೋಡಕ್ಕಲ್ಲ. ಶಾಂತಿಯಿಂದ ಏನಾದ್ರು ನಮ್ ಕೆಲಸ ಆಗ್ಬಹುದು. ಯಾವ ಬ್ರಿಡ್ಜ್ ನಿಂತೋಗಿದೆ, ಯಾವ ನೀರಾವರಿ ಕೆಲಸ ನಿಂತೋಗಿದೆ, ಯಾವ ಉದ್ಯಮಗಳು ನಿಂತಿದಾವೆ, ರೈತರಿಗೆ ಏನ್ ಮಾಡ್ಬೇಕಾಗಿತ್ತು, ಯಾವ್ಯಾವ ಕಾನೂನುಗಳು ಆಗ್ಬೇಕಾಗಿತ್ತು, ಮಹಿಳೆಯರಿಗೆ ಏನಾಗ್ಬೇಕು, ಎಷ್ಟೆಲ್ಲ ದೌರ್ಜನ್ಯ ನಡೀತಾ ಇದೆ, ಎಷ್ಟೆಲ್ಲ ಮಳೆ ಬಂದು ಇವತ್ತು ಗುಡ್ಡು ಗುಡ್ಡುಗಳೇ ಕುಸ್ತು ಅದರಡಿಯಲ್ಲಿ ಸಿಕ್ಕಿರುವಂತ ಗತಿ ಏನು, ಅವರು ಎಲ್ಲಿ ಆಹಾರ ಇಲ್ಲದೆ ಸಾಯ್ತಿದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸಿ. ಹೋಗಿ ನೀವು ಎಲ್ಲ ಕಡೆ ತಿರುಗಾಡಿ, ಕರ್ನಾಟಕ ರಾಜ್ಯ ತುಂಬಾ ತಿರುಗಾಡಿ ಅವ್ರ ಕಷ್ಟ ಸುಖ ವಿಚಾರಿಸಿ. ಇವನ್ ಬೈತಾ ಕೂತ್ಕೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ. ಅಶೋಕ್ ಅವರು ಆಗಿರ್ಬೋದು, ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ, ನೀವು ವಿರೋಧ ಪಕ್ಷದವರು ಬರೀ ಬೊಯ್ಯೋಕ್ಕಲ್ಲ, ಬೊಯ್ದು ನಿಮ್ಮನ್ನು ಯಾರೂ ಒಪ್ಪಲ್ಲ. ನಮ್ಮ ರಾಜ್ಯದವರು ಅಷ್ಟು, ನಮ್ಮ ಆಡಳಿತ ಪಕ್ಷದಲ್ಲಿರೋರು ಅವ್ರನ್ನ ಕೇರ್ ಮಾಡಬಾರ್ದು. ಮೊದಲು ನಮ್ಮ ಕೆಲಸಗಳನ್ನ ಮಾಡ್ಬೇಕು. ಜನಗಳ ಕೆಲಸ ಮಾಡಿದ್ರೆ ನೀವು ಅಷ್ಟೊಂದು ಭ್ರಷ್ಟಾಚಾರ ಮಾಡೋದು ಬೇಕಾಗಲ್ಲ. ಎಲೆಕ್ಷನ್ಗಳಲ್ಲಿ ಏ ಇವ್ರು ನಮ್ಮ ಕೆಲಸ ಮಾಡ್ತಾರಪ್ಪ, ಯಾವುದನ್ನು ತಲೆಗೆ ಹಚ್ಕೊಳ್ಳಲ್ಲ ಅಂತ ಹೇಳಿ ನಿಮಗೆ ಮತ ಕೊಡ್ತಾರೆ, ಗೆಲ್ಲಿಸ್ತಾರೆ. ಆದ್ರಿಂದ ನಾವು ಹೇಳೋದಿಷ್ಟೇ, ಸರ್ಕಾರಗಳು ಯಾವುದೇ ಬರಲಿ ಅದನ್ನ ಆಡಳಿತ ಮಾಡೋದಕ್ಕೆ ಬಿಡಿ, ಜನಗಳ ಕಡೆ ಹೆಚ್ಚು ಗಮನ ಕೊಡಿ, ಜನಗಳ ಕಷ್ಟ ಸುಖ ನೋಡಿ. ಮತ್ತು ಈ ರಾಜ್ಯಪಾಲರು ಅದನ್ನ ಮೊದಲು ಗಮನಿಸಬೇಕು. ಏನೇನಿದಾವೆಲ್ಲ ವಾಪಸ್ ತಗೊಂಡು ನಿಚ್ಚಳವಾಗಿ ಮುಂದೋಗೋದಕ್ಕೆ ದಾರಿ ಮಾಡಿಕೊಡಿ. ಅಲ್ಲದೆ ಇದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ಬೇಕಾಗತ್ತೆ ತಮ್ಮ ವಿರುದ್ಧ ಅನ್ನೋ ಎಚ್ಚರಿಕೆಯನ್ನ ಈ ಇದರಿಂದ ಕೊಡ್ತಾ ಇದ್ದೀವಿ.